ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತಿನ ದಿನ ಬೆಣ್ಣೆ ಮಾಡಿದ್ದೀನಿ. ತುಪ್ಪನ, ಹಳದಿ ಕಲರ್ ತುಪ್ಪನ ಹೇಗೆ ಮಾಡ್ತೀನಿ ಅನ್ನೋದನ್ನು ನೋಡೋಣ. ಯೂಶ್ವಲಿ ನಾನು ಯಾವಾಗಲೂ ಸ್ವಲ್ಪ ಕೆಂಪುಗೆ ತುಪ್ಪನ ಮಾಡ್ತಿರ್ತೀನಿ. ಇವತ್ತು ಕೆಂಪಗೆ ಬೇಡ, ಹಳದಿ ಕಲರಲ್ಲಿ ತುಪ್ಪ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಅದೇ ಥರ ಮಾಡೋಣ. ಒಂದು ಹತ್ತು ಹನ್ನೆರಡು ದಿವಸ ಕೆನೆ ತೆಗೆದಿಟ್ಟಿದ್ದೀನಿ. ಈ ವರ್ಷದ ಮೊದಲನೇ ಬೆಣ್ಣೆ ಅಂತಲೂ ಸಹ ಹೇಳ್ಬೋದು. ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ಒಂದು ನಾಲ್ಕು ಉಂಡೆ ಬಂದಿದೆ, ಒಂದು ಸಣ್ಣ ಉಂಡೆ ಬಂದಿದೆ. ಆಲ್ಮೋಸ್ಟ್ ಎಲ್ಲ ಸೇರಿದರೆ ಒಂದು ಕೆ ಜಿ ಅಂತ ಅನ್ಕೋಬೋದು. ನನಗೂ ಅಷ್ಟು ಗೊತ್ತಿಲ್ಲ, ಒಂದು ಕೆ ಜಿ ಅಂತ ಹಾಗೆ ಅನ್ಕೋತೀನಿ ಅಂದಾಜು. ಇವಾಗ ಇಷ್ಟು ಬೆಣ್ಣೆ ಬಂದಿದೆ. ಒಂದು ಹತ್ತು ಹನ್ನೆರಡು ದಿವಸದ ಕೆನೆನ ತೆಗೆದಿಟ್ಟು ಮಾಡಿರೋ ಅಂಥ ಬೆಣ್ಣೆ ಇದು ಸೂಪರಾಗಿ ಬಂದಿದೆ. ಇದನ್ನು ಚೆನ್ನಾಗಿ ಬೆಣ್ಣೆ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ನೆಕ್ಸ್ಟ್ ಇದನ್ನು ಒಂದು ಎರಡು ಸಲ ನೀರು ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಚೆನ್ನಾಗಿ ವಾಶ್ ಮಾಡಿದರೆ ಆ ಸ್ಮೆಲ್ಲೆಲ್ಲ ಏನೂ ಇರೋದಿಲ್ಲ. ನಾವು ಒಂದು ಬಾಕ್ಸಲ್ಲಿ ಆವಾಗವಾಗ ಕೆನೆ ತೆಗೆದಿಟ್ಬಿಟ್ಟು ಎಲ್ಲ ಮಾಡಿರ್ತೀವಲ್ಲ, ಸ್ವಲ್ಪ ಸ್ಮೆಲ್ ಬಂದಿರುತ್ತೆ. ಹಾಗಾಗಿ ನಾವು ಒಂದು ಎರಡು ಸಲ ಅದನ್ನು ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಈ ಬೆಣ್ಣೆ ಕೇವಲ ನಾನು ಡೈಲಿ ಅರ್ಧ ಲೀಟ್ರಷ್ಟೇ ತೊಗೊಳ್ಳೋದು ಹಾಲು. ಎಮ್ಮೆದು ಹಾಲು ತೊಗೋತೀನಿ. ಎಮ್ಮೆ ಹಾಲು ಅರ್ಧ ಲೀಟ್ರು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬೆಣ್ಣೆ ಬಂದಿದೆ. ಹಾಲು ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿ ಕೆನೆ ಬಂದ್ಬಿಟ್ಟು ಬೆಣ್ಣೆ ಬರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಇರೋ ಹಾಲನ್ನೇ ತೊಗೋಬೇಕಾಗುತ್ತೆ. ಇವಾಗ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ಅದು ಚೆನ್ನಾಗಿ ಎಲ್ಲ ಕಾದ್ಮೇಲೆ ಈಗ ಬೆಳ್ಳುಳ್ಳಿ ಮತ್ತು ಒಣ ಶುಂಠಿ ಮತ್ತು ಏಲಕ್ಕಿ ಪೌಡರು, ಅರಿಶಿನ ಮತ್ತು ಮೆಂತೆಕಾಳು, ಏಲಕ್ಕಿ, ಲವಂಗ, ಒಂದೆರಡು ಚಕ್ಕೆ ಇಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಒಂದೊಂದಾಗೆ ಎಲ್ಲದನ್ನು ಹಾಕ್ಕೊಳ್ಳೋಣ. ಎಲ್ಲ ಕರಗಿದೆ ನೋಡ್ರಿ ಬೆಣ್ಣೆ. ಬೆಣ್ಣೆ ಎಲ್ಲ ಕರಗಿದ ನಂತರ ನಾವು ಸ್ವಲ್ಪ ಮೊದಲು ಉಪ್ಪು ಹಾಕೋಣ. ಉಪ್ಪು ಹಾಕಿದ ಮೇಲೆ ಅವೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋಣ. ಸ್ವಲ್ಪ ಹಾಕಬೇಕು ಉಪ್ಪು, ನಮ್ಮ ರುಚಿಗೆ ಸ್ವಲ್ಪ ಹಾಕಿದರೆ ಸಾಕು, ತುಂಬ ಹಾಕೋಕೆ ಹೋಗ್ಬಾರ್ದು, ಆಮೇಲೆ ಉಪ್ಪು ಉಪ್ಪು ಅನ್ನಿಸ್ಬಿಡುತ್ತೆ. ಇವಾಗ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಒಂದು ಎರಡು ಎಸಳು ಹಾಕ್ತಾಯಿದ್ದೀನಿ. ಎರಡು ಉಂಡೆ ಇರುತ್ತಲ್ಲ ಅದನ್ನು ಅಷ್ಟು ತೊಗೊಂಡಿದ್ದೀನಿ. ಮತ್ತು ಎರಡು ಚಕ್ಕೆ, ಒಂದು ಮೂರು ಏಲಕ್ಕಿ, ಲವಂಗ ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ, ಮೆಂತೆಕಾಳು ಹಾಕಿದ್ದೀನಿ, ಮತ್ತು ಇದು ಏಲಕ್ಕಿ ಮತ್ತು ಒಣ ಶುಂಠಿ ಪೌಡರ್ ಅದು ನೋಡಿ ಇಷ್ಟು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊ ಕುದಿಸ್ಕೋಬೇಕು. ಅದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಫಸ್ಟ್ ಅದೆಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗಿ ಒಡಕು ಒಡಕು ಥರ ಕಾಣುತ್ತೆ. ಆಮೇಲೆ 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 ಅದು ಎಣ್ಣೆ ಬಿಟ್ಕೋತಾ ಹೋಗುತ್ತೆ ಸೈಡಲ್ಲಿ.
ಈ ವರ್ಷದ ಮೊದಲ ಮೊದಲನೇ ಸಲ ನಾನು ಬೆಣ್ಣೆ ಮಾಡಿ ಈಗ ತುಪ್ಪ ತೆಗಿತಾ ಇರೋದು ಅಂತ ಹೇಳ್ಬೋದು. ಇದ್ರ ಜೊತೆಗೆ ವೀಳ್ಯದೆಲೆ ಇರುತ್ತಲ್ಲ, ಅದನ್ನು ಸಹ ಹಾಕಬೇಕು. ವೀಳ್ಯದೆಲೆ ಸದ್ಯಕ್ಕಿರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಮತ್ತು ಅರಿಶಿಣದ ಎಲೆನೂ ಸಹ ಹಾಕ್ತಾರೆ, ನುಗ್ಗೆ ಸೊಪ್ಪಿನ ಎಲೆನೂ ಒಂದು ಸ್ವಲ್ಪ ಹಾಕ್ತಾರೆ. ಬಟ್ ಹಳ್ಳಿಯಲ್ಲಾದರೆ ನುಗ್ಗೆ ಸೊಪ್ಪು, ಅರಿಶಿಣದ ಎಲೆ ಅದು ಬೇಗ ಸಿಕ್ಬಿಡುತ್ತೆ. ನಾನು ಪಾಟಲ್ಲಿ ಅರಿಶಿಣದ ಎಲೆ ಎಲ್ಲ ಹಾಕಿಲ್ಲ. ವೀಳ್ಯದೆನೂ ವೀಳ್ಯದೆಲೆನೂ ಸಹ ಮನೆಯಲ್ಲಿ ಖಾಲಿಯಾಗಿತ್ತು, ಹಾಗಾಗಿ ಅಷ್ಟನ್ನಷ್ಟೇ ಹಾಕಿದ್ದೀನಿ. ನೀವು ಮನೆಯಲ್ಲಿದ್ದರೆ ಅದೆಲ್ಲ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಸೂಪರಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ನಾವು ಲಾಸ್ಟಲ್ಲಿ ಹೇಗಾಗಿದೆ ಅಂತ ತಿಳ್ಕೊಬೇಕು ಅಂದರೆ ಒಂದು ಎರಡು ಮೂರು ಹನಿ ನೀರು ಬಿಟ್ಬಿಟ್ಟು ನೋಡಬೇಕು. ಅದು ಚಟ ಚಟ ಅಂತ ಸೌಂಡ್ ಬಂದರೆ ಅದು ಆಗ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ತುಪ್ಪ ರೆಡಿಯಾಗಿದೆ ಅಂತೇಳಿ ಅನ್ಕೋಬೋದು. ಇವಾಗ ಎಲ್ಲ ತಳದಲ್ಲಿ ಸ್ವಲ್ಪ ಹಾಗೆ ಅಂಟ್ಕೊಂಡು ಎಲ್ಲ ತುಪ್ಪ ಎಲ್ಲ ಬಿಟ್ಕೊಂಡಿದೆ. ಇವಾಗ ಬಾಕ್ಸಿಗೆ ಹಾಕಿದ್ದೀನಿ ನೋಡಿ, ಒಂದು ಮುಕ್ಕಾಲ್ಗಿಂತ ಸ್ವಲ್ಪ ಜಾಸ್ತಿನೇ ಬಂದಿದೆ ತುಪ್ಪ. ಓಕೆ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲೋ ಕಲ್ಲರಿನ ಈ ತುಪ್ಪ ಹೇಗಿದೆ ಅಂತ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you.